ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಒಂಬತ್ತು. ನಗರದ ಕೈಲಾಸಪುರಂ ಬಡಾವಣೆಯ ಕೊಲ್ಲಾಪುರದಮ್ಮನ ದೇಗುಲ ಪುನರ್ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಗೌಡಗೆರೆ ಬಸವಣ್ಣ ಆಗಮಿಸಿ ಆಶೀರ್ವದಿಸಿದರು. ಯಜಮಾನರಾದ ಬನ್ನಿಮಂಟಪ ರಾಜಣ್ಣನವರ ನೇತೃತ್ವದಲ್ಲಿ ಪವಾಡ ಸದೃಶ್ಯ ಶ್ರೀ ಕ್ಷೇತ್ರ ಗೌಡಗೆರೆ ಬಸವಣ್ಣನನ್ನು ಬರಮಾಡಿಕೊಂಡು ಮೊದಲಿಗೆ ರಾಜಣ್ಣನವರ ಮನೆಯಲ್ಲಿ ಪಾದಪೂಜೆ ನೆರವೇರಿಸಿ ಬಳಿಕ ದೇಗುಲ ನಿರ್ಮಾಣಕ್ಕೆ ನಿಯೋಜಿತ ಸ್ಥಳಕ್ಕೆ ಬಸವಣ್ಣನನ್ನು ಮೆರವಣಿಗೆಯಲ್ಲಿ ಕರೆದೊಯ್ಯಲಾಯಿತು. ತಮ್ಮ ಬಡಾವಣೆಗೆ ಬಂದ ಬಸವಣ್ಣನನ್ನು ಹೂಮಳೆಗರೆದು ನಿವಾಸಿಗಳು ಸ್ವಾಗತಿಸಿ ಪೂಜೆ ಸಲ್ಲಿಸಿದರು. ಬಳಿಕ ಪುನರುಜ್ಜೀವನಗೊಳ್ಳುತ್ತಿರುವ ಕೊಲ್ಲಾಪುರದಮ್ಮ ದೇಗುಲಕ್ಕೆ ತೆರಳಿ ಕಟ್ಟಡ ನಿರ್ಮಾಣಕ್ಕೆ ತಂದಿರುವ ಕಲ್ಲಿನ ಮೇಲೆ ಪಾದ ಇರಿಸುವ ಮೂಲಕ ಬಸವಣ್ಣ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷ ಮಹೇಂದ್ರ ಸಿಂಗ್ ಕಾಳಪ್ಪ, mysuru ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಸುನಂದಾ ಕುಮಾರ್, ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರದ ಸುರೇಶ್, ಚಂದನ್, ಕೈಲಾಸಪುರಂ ಬಡಾವಣೆಯ ವಿಜಯಕುಮಾರ್, ಮಹೇಶ್, ಗೋವಿಂದರಾಜು, ದುರ್ಗೇಶ್, ಅಶೋಕ್, ಲಕ್ಷ್ಮಮ್ಮ ಮುಂತಾದವರು ಭಾಗವಹಿಸಿದ್ದರು.
ಓಂ ಶ್ರೀ ಚಾಮುಂಡೇಶ್ವರಿ ನಮಃ. ಈ ದಿವಸ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಬಸಪ್ಪನವರನ್ನ ಕರೆಸಿರೋ ಉದ್ದೇಶ, ಈ ಕೈಲಾಸಪುರಂನಲ್ಲಿ ಸುಮಾರು ಇನ್ನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಚಾಮುಂಡೇಶ್ವರಿ ಕೊಲ್ಲಾಪುರದಮ್ಮ ದೇವಸ್ಥಾನದ ಪುನರ್ನಿರ್ಮಾಣ ಕಾರ್ಯ. ಇದನ್ನ ಬನ್ನಿಮಂಟಪ ರಾಜಣ್ಣವರು ಇಲ್ಲಿಯ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಸಹಕಾರದಿಂದ ಕೈಗೊಂಡಿದ್ದಾರೆ. ಅದಕ್ಕೆ ಗೌಡಗೆರೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಬಸಪ್ಪನವರನ್ನ ಪ್ರಸಾದ ಕೇಳಿದಾಗ ಅವ್ರು ಬರ್ತೀವಿ ಅಂತ ಒಪ್ಕೊಂಡು ಇಲ್ಲಿ ಬಂದು ಆಶೀರ್ವಾದ ಮಾಡಿದ್ದಾರೆ. ಇದು ಈ ಗ್ರಾಮಕ್ಕೆ ಮತ್ತೆ ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ರಿಗೂ ಅನುಕೂಲ ಮತ್ತೆ ಆಶೀರ್ವಾದ ಸಿಕ್ಲಿ ಅನ್ನೋ ಉದ್ದೇಶಕ್ಕೆ ಕರೆಸಿರುವಂಥದ್ದು. ಮುಂದೆ ಆ ದೇವಸ್ಥಾನ ಯಾವುದೇ ರೀತಿಯ ಅಡಚಣೆ ಆಗದಲೇ ಮುಂದುವರ್ಕೊಂಡು ಹೋಗ್ಬೇಕು ಅನ್ನೋದು ಉದ್ದೇಶ. ಇದಕ್ಕೆ ಎಲ್ಲ ಗ್ರಾಮಸ್ಥರ ಸಹಕಾರ ಮತ್ತೆ ಎಲ್ಲ ಜನಗಳ ಸಹಕಾರ ಅತಿ ಮುಖ್ಯ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ನಮಸ್ತೆ. ಕೈಲಾಸಪುರಂ ಅನ್ನೋದು ಭಾರಿ ಇತಿಹಾಸ ಉಳ್ಳವುದು. ಇಲ್ಲಿ ಕೊಲ್ಲಾಪುರದಮ್ಮ ದೇವಸ್ಥಾನ ಆಗಬೇಕು ಅಂದ್ಕೊಂಡು ತುಂಬಾ ವರ್ಷಗಳಿಂದ ಬೇಡಿಕೆ ಇದ್ದಿತ್ತು. ಅದು ನಮ್ಮ ದೊಡ್ಡ ಯಜಮಾನರಿಂದ ರಾಜಣ್ಣವ್ರ ಗಮನಕ್ಕೆ ತರ್ತಾ ಇದ್ದು, ಈ ಸಲ ಆಸಕ್ತಿ ವಹಿಸಿ ಹೊಸ ಪುನರ್ ನಿರ್ಮಾಣ ಮಾಡ್ತಿದ್ದಾರೆ. ಆ ದೇವಿ ಅನುಗ್ರಹ ಅವರು ಕೂಡ ಇರಲಿ. ಇವತ್ತು ನಮ್ಮ ಕಾರ್ಯಕ್ರಮಗಳು ಯಾವುದು ವಿಘ್ನ ಇಲ್ಲದೆ ಯಶಸ್ವಿ ಆಗಬೇಕು ಅಂತ ಬಸಪ್ಪನವ್ರು ಕೋರ್ಕೊಂಡಾಗ ಏನೋ ತುಂಬುರದಿಂದ ಹತ್ತು ಸೆಕೆಂಡಲ್ಲಿ ವರ ಕೊಡ್ತು. ಅದನ್ನ ಬರುಮಾಡ್ಕೊಂಡು ನಮ್ಮ ಗ್ರಾಮದ ಜನತೆಯವರು ಅದ್ದೂರಿಯಾಗಿ ಸ್ವಾಗತ ಮಾಡೋರೆ. ಆ ಬಸಪ್ಪಂದು ಮತ್ತೆ ಆ ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಇರಲಿ. ಈ ಇದಕ್ಕೆಲ್ಲ ಕರ್ಸೋದಕ್ಕೆ ಮೂಲ ಕಾರಣದಂತ ರಾಜಣ್ಣವ್ರಿಗೆ ಹೆಚ್ಚಿನ ಆಯುಷ್ ಆರೋಗ್ಯ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಗ್ರಾಮದ ಪರವಾಗಿ ನಾವು ಸರ್ವೇ ಬೇಡ್ಕೊತಾ ಇದ್ದೀವಿ. ದುರ್ಗೇಶ್ ಅಂತ.
ಈ ಒಂದು ಮೈಸೂರಿನಲ್ಲಿ ಮಹಾನಗರಿ ತುಂಬಾ ನಮ್ಮ ಅಚ್ಚುಕಟ್ಟಾಗಿ ನಮ್ಮ ಮಹೇಶ್ ಜಿ ಅವರು ನನ್ನ ಇಲ್ಲಿ ಬರಬೇಕು ಅಂತ ಕೇಳ್ಕೊಂಡ್ರು. ಮತ್ತೆ ರಾಜಣ್ಣ ಅವರ ನೇತೃತ್ವದಲ್ಲಿ ಈ ದೇವಿಯ ಒಂದು ಕೃಪೆ ಎಲ್ಲರಲ್ಲೂ ಇರ್ಲಿ. ಮತ್ತೆ ನನಗೆ ತುಂಬಾನೇ ಖುಷಿ ಆಯ್ತು. ಅಲ್ಲಿಂದ ಗೌಡಗೆರೆಯಿಂದ ಬಸಪ್ಪ ಸ್ವಾಮಿಯ ದರ್ಶನನೂ ಸಿಕ್ತು. ಮತ್ತೆ ಎಲ್ಲಾರು ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು, ಹಳ್ಳಿಯಿಂದ ಬಂದಿರೋರು ಎಲ್ಲರೂ ಕೂಡ ದರ್ಶನ ಮಾಡ್ಕೊಂಡಿದ್ದಾರೆ ಬಸಪ್ಪಂದ. ಎಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಆದಷ್ಟು ಅವರವರ ಇಚ್ಛೆ ಅನುಸಾರವಾಗಿ ಈ ಒಂದು ದೇವಸ್ಥಾನಕ್ಕೆ ಧನ ಸಹಾಯವನ್ನು ಕೂಡ ಮಾಡೋ ಮೂಲಕ ನಾನು ಕೇಳ್ಕೊತೀನಿ. ದಯಮಾಡಿ ಎಲ್ಲರೂ ಅವರವ್ರ ಇಚ್ಛೆ ಅನುಸಾರವಾಗಿ. ನಾನು ಇವತ್ತು ಪ್ರಥಮವಾಗಿ ನನ್ನ ಮನಸ್ಸಲ್ಲಿ ಬಂತು ಈ ಜಾಗದಲ್ಲಿ ನಾನೊಂದು ಐವತ್ತೊಂದು ಸಾವಿರ ರೂಪಾಯಿ ರಾಜಣ್ಣವರು ಸ್ವೀಕಾರ ಮಾಡ್ಕೋಬೇಕು ಅಂತ ನಾನು ಒಂದು ಕೇಳ್ಕೊತೀನಿ.
ಆ, ಸುರೇಶ್ ಅವರು ಈ ಇದಕ್ಕೆ ಕಾರಣಕರ್ತರು ಇಲ್ಲಿ ಕರ್ಗೆ ಕರ್ಕೊಂಬ
ಐವತ್ತು ಇಲ್ಲ ಇಲ್ಲ, ಅದೇನು ಬೇಡಿ, ಏನು ಬೇಡಿ, ಇಷ್ಟು ಇಷ್ಟು ಮಾತಾಡಿದ್ರೆ ಸಾಕು ಸಾಕು
ಐವತ್ತೊಂದು ಸಾವಿರ.
ಸುರೇಶ್ ಅವ್ರದ್ದು ಒಂದು ಮಾತಾಕಿ ದಯವಿಟ್ಟು ನನ್ನ ಒಂದು
ಸಾಕು.
ಹಾ, ಆಯ್ತು.
ಇದಕ್ಕೆ ಸುರೇಶ್ ಅವರು ಗೌಡಗೆರೆ
ಸುರೇಶ್ ಅವರು ಕೂಡ ಈ ಒಂದು
ಇರಿ ಇರಿ, ಸುರೇಶ್ ಅವರು ಹಾಗೂ ಧರ್ಮದರ್ಶಿಗಳಾದ ಮಲ್ಲೇಶ್ ಗುರೂಜಿ ಅವರು ಕೂಡ
ಸರಿ
ಹೇಳಿ
ಕಳಿಸ್ಕೊಟ್ಟಿದ್ದಾರೆ ಅಂತ.
ಮತ್ತೆ ಈ ಒಂದು ಆಗಮಕ್ಕೆ ಬಂದಿರೋ ಕಾರ್ಯಕ್ರಮಕ್ಕೆ ಮಲ್ಲೇಶ್ ಜಿ ಗುರು ಗುರುಜಿಯವರು ಮತ್ತೆ ನಮ್ಮ ಸುರೇಶ್ ಅಣ್ಣವರು ಕೂಡ ಈ ಬಸಪ್ಪವರ ಸಮೇತವಾಗಿ ಅವರ ಎಲ್ಲ ತಂಡ ಕೂಡ ಬಂದಿದೆ.
ಕಾರ್ಯಕ್ರಮಕ್ಕೆ
ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ತುಂಬಾ ಭಕ್ತಾದಿಗಳು ಎಲ್ಲರೂ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ.
ಚಾಮುಂಡಮ್ಮ ಕೊಲ್ಲಾಪುರದಮ್ಮನ ದೇವಸ್ಥಾನ ಕಟ್ಟಕ್ಕೆ ನನಗೆ ಪ್ರೇರಣೆ ಮಾಡಿದ್ರು. ಅದರಿಂದ ನನ್ನ ಗ್ರಾಮದವರು ಮತ್ತೆ ನಾನು ಅದಕ್ಕೆ ಹೋಗಿ ಗೌಡ್ಗೆರೆಯಲ್ಲಿ ಕೇಳ್ಕೊಂಬಂದು ಬಸಪ್ಪವ್ರನ್ನ ಆಯ್ತು ಆಗ್ತದೆ ಬೇಗ ಅಂತ ಅಂಟಿತೆ ಒಪ್ಪಣೆ ಕೊಟ್ಟಿದ್ದಾರೆ. ಎಲ್ಲಾರ್ಗೂ ಒಳ್ಳೇದಾಗಿ ಇಲ್ಲಿರೋ ಭಕ್ತಾದಿಗಳಿಗೆಲ್ಲ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ. ಎರಡು ಮಾತು ಮುಗಿಸ್ತೀನಿ. ರಾಜಣ್ಣ.
ರಾಜಣ್ಣ.
ಬಸವಣ್ಣ ದೇವರನ್ನ ಕರೆಸಿ ಮನೇಲಿ ದೇವಸ್ಥಾನ ಎಲ್ಲ ಪೂಜೆ ಮಾಡಿಸಿದ್ದು ತುಂಬಾ ಒಳ್ಳೇದಾಯ್ತು, ಚೆನ್ನಾಗಿದೆ. ಭಗವಂತ ಎಲ್ಲರಿಗೂ, ನಮಗೆ, ನಿಮಗೆ, ದೇಶಕ್ಕೆಲ್ಲರೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರ್ಬೇಕಂತ ಎಲ್ಲರಿಗೂ ದೇವರೆಲ್ಲ ಬೇಡ್ಕೊತಿ. ಹಾ, ಬಸವ ಬಸವಣ್ಣ ದೇವ್ರು ಸುಂದರಮ್ಮ.
ಬನ್ನಿ ಮಂಟಪಿಂದ ಮೇಡಮ್. ದೇವ್ರದ್ದು ಶಕ್ತಿ ತುಂಬಾನೇ ಇದೆ. ಗೌಡಗೆರೆ ಅಮ್ಮ ಚಾಮುಂಡೇಶ್ವರಿದು ನಾವು ನಾಲ್ಕೈದು ಸಲ ಹೋಗಿದ್ದೀವಿ. ತುಂಬಾ ಪವರ್ ಇದೆ ದೇವ್ರದ್ದು, ಒಳ್ಳೆ ಆಶೀರ್ವಾದ ದೇವ್ರದ್ದು ಸಿಕ್ಕಿದೆ. ಬಸವಂದು ಶಕ್ತಿ ಇದೆ, ನಂಬಿದೀವಿ, ಎಲ್ಲ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ. ರಶ್ಮಿ.
ಮಹಾಮಾಯಾಯೇ ನಮಃ, ಚಿರಮಂಜುಳಾಯೇ ನಮಃ, ಚಂಡಿಕಾಯೇ ನಮಃ, ಮಹಾಲಕ್ಷ್ಮೀ ಆಕಾಶೋ ಅಗ್ರಮನ್ನುತ ಭದ್ರಮಕ್ರನ್ನ ಉಚ್ಯತೆ ಸಭಾಸು. ವನಮಾಲಾಂ ಸುಗಂಧಾಢ್ಯಾಂ ನಾನಾಪುಷ್ಪೈಃ ಸಮನ್ವಿತಾಂ ಪೂಜಾಂ ಕನಕಂಬರ.
ಹಿರಣ್ಯವರ್ಣಾಗುಂ ವರಿಣೀಗುಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀಮನಪ ಮನಪಗಾಮಿನೀಂ ಯಸ್ಯಾಗುಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಗುಂ ಮಧ್ಯಾಗುಂ ಹಸ್ತಿನಾದ
ಅಣ್ಣ, ನೀವು ಒಂಚೂರು ಬಂದು ನೋಡ್ಕೊಂಡು ಎಲ್ಲಿ ಬಂದೇ ಇಲ್ಲ.
ನಾನು ನಿಮ್ಮ ಗಮನಕ್ಕೆ ತಂದ್ಬಿಟ್ಟಿದ್ದೀನಿ.
ನಮೋಧಿಂ ಶ್ರಿಯಂ ದೇವೀಮುಪಹ್ವಯೇ ಶ್ರೀರ್ಮಾ ದೇವೀರ್ಜುಷತಾಂ ಆಗುಂ ಸುಸ್ಮಿತಾಗುಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿಹೋಪಹ್ವಯೇ ಶ್ರಿಯಂ ಚಂದ್ರಾಂ ಪ್ರಭಾಸಾ ಯಶಸಾ ಜ್ವಲಂತಿಗ ಮಯಿ ಶ್ರೀಶ್ರಯತಾಂ ಯಶಃ. ಕರ್ದಮೇನ ಪ್ರಜಾ ಭೂತಾ ಮಯಿ ಸಂಭವ ಕರ್ದಮ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನೀಂ. ತೇನ ಯಜ್ಞಂ ಅಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂ ते ಸನಾಕಂ ಮಹಿಮಾನಸ್ತಚಂತೆ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಅಭ್ಯಃ ಸಂಭೂತ ಪೃಥಿವ್ಯೈರಸಾಚ್ಚ ವಿಶ್ವಕರ್ಮಣಃ ಸಮವರ್ ಪ್ರಜಾಪತಿಶ್ಚರತಿ ಗರ್ಭೇ ಅಂತಃ ಅಜಾಯಮಾನೋ ಬಹುಧಾ ವಿಜಾಯತೆ ಯಜ್ಞಪತಯೇ ದೇವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ದೇವೀಂ ವಾಚಂ ಅಜನಯಂತ ದೇವಾಃ ತಾಂ ವಿಶ್ವರೂಪಾ ಪಶವೋ ವದಂತಿ ತಾನೋ ಮಂದ್ರೇಷು ಮೂರ್ಜಂದುಹಾನ ಧೇನುರ್ವಾಗಸ್ಮಾನುಪಸುಷ್ಟುತೈತು ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೀ ದೇವಾನಾಂ ನಿಶಸಾದಮಂದ್ರ ತತಸ್ಸಮೃಜ್ಯन्तು ಸುಖೇಪಯಾಗುಂಸಿ ಉಪಸ್ವಿದಸ್ಯಾ ಪರಮಂ ಜಗಾಮ ಅನಂತಾಮನ್ವಾದಧಿವೇದಾಂ ಮಹಿಂ ಯಸ್ಯಾಂ ದೇವಾ ಅದಧುರ್ಭೋಜನಾನಿ. ಆಪ್ಯಾಯಸ್ವ ಸಮೇತು ದೇವಿ ಬಲಗಡೆ ಫಸ್ಟ್ ಬಲಗಡೆ ಭವಾವಾಜಸ್ಯ ಸಂಗತೆ ಮಹಾಲಕ್ಷ್ಮೀ ಗೋಪೆ ಗೋಮಾತ್ರೇ ನಮಃ.
ಎರಡು ಪಾದಕ್ಕೂ ಹಾಕಿ ಪೂರ್ತಿ ಆಗ್ಬೇಕು. ಎರಡು ಪಾದಕ್ಕೂ ಹಾಕಿ ಪೂರ್ತಿ ಆಗ್ಬೇಕು, ಯಾರು ಮಾತಾಡ್ಬೇಡಿ. ಕೆಳಗಡೆ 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 ಉಗುರ್ಗೆ ಹಾಕ್ಬೇಕು, ಉಗುರಿಗೆ.
ಕ್ಷೀರಸ್ನಾನಂ ಸಮರ್ಪಯಾಮಿ.
ಹೌದು, ಓಕೆ, ಅದು ಇಟ್ಬಿಡಿ.
ಸದ್ಯೋ ಜಾತಂ ಪ್ರಪದ್ಯಾಮಿ.
ಮೊಸರು ತಗೊಳ್ಳಿ.
ಎರಡು ಪಾದಕ್ಕೂ ಹಾಕಿ. ಉಗುರಿಗೆ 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 ಪೂರ್ತಿ ಹಾಕಿ.
ದಧಿಕ್ರಾವಣ್ಣೋ ಕಾರಿಷಂ ವಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ಪ್ರಣಾಯೋಗುಂ ಶಿದಾರ್ಯತ ಮಹಾಲಕ್ಷ್ಮೀ ತುರುಪಿ ಗೋಮಾತ್ರೆ ನಮಃ.
ಆಯ್ತಾ? ಸಕ್ಕರೆ ಎತ್ಕೊಳ್ಳಿ. ಸಕ್ಕರೆ ಸಕ್ಕರೆ ಎರಡು ಪಾದಕ್ಕೂ ಹಾಕಿ,
ದಧಿಸ್ನಾನಂ ಸಮರ್ಪಯಾಮಿ. ತ್ವಾದುಪವಸ್ತು ದಿವ್ಯಾಯ ಜನ್ಮನೆ ತ್ವಾದುರಿಂದ್ರಾಯ ಸೋಮೀತನಾಮ್ನೆ ತ್ವಾದುರ್ಮಿತ್ರಾಯ ವರುಣಾಯ ವಾಯುವೇ ಬೃಹಸ್ಪತಿ ಮಧುಮಾಗುಮದಾಭ್ಯಾಂ ಶರ್ಕರಾ ಸ್ನಾನಂ ಸಮರ್ಪಯಾಮಿ.
ಎರಡು ಪಾದಕ್ಕೂ ಹಾಕಿ. ಹಾಕಿದ್ರಾ? ಇದು ಜೇನ್ ಎತ್ಕೊಳ್ಳಿ.
ಶುದ್ಧೋದಕೇನ
ತುಪ್ಪ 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 ಯಾವುದು? ಇದು ಜೇನುತುಪ್ಪನ? ಇದು ಜೇನುತುಪ್ಪ ಎತ್ಕೊಳ್ಳಿ.
ಮಧು ಮಧುನಾ ಸ್ನಾಪಯಿಷ್ಯೆ.
ಹಾಕಿ ಎರಡು ಪಾದಕ್ಕೂ, ಕೆಳಗಡೆ ಕೆಳಗಡೆ ಉಗುರಿಗೆ.
ಮಧುವಾ ಇಲ್ಲಿಂದ ಇಲ್ಲಿಂದ ಮಧುವಾಕಾರದಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂತೋಷಧಿ ಮಧುನಕ್ತ ಮುತೋಷಧಿ ಮಧುಮತ್ಪಾರ್ಥಿವಗುಮ್ರಜಃ ಮಧುದ್ಯೌರಸ್ತು ನ ಪಿತಾ ಮಧುಮಾನ್ ನೋ ವನಸ್ಪತಿರ್ಮಧುಮಾತ್ಮ ಸೂರ್ಯ ಮಾಧ್ವೀರ್ಗಾವೋ ಭವಂತು ನ.
ಸಾಕು ಸಾಕು ಬಿಡಿ. ಆಯ್ತಾ? ಕಲ್ ಸಕ್ಕರೆ ಇದು ಎತ್ಕೊಳ್ಳಿ, ಹಾಕಿ ಅದು ಎರಡು ಪಾದಕ್ಕೂ ಹಾಕಿ. ಕೈಯಲ್ಲಿ ಎತ್ಕೊಳ್ಳಿ, ಕೈಯಲ್ಲಿ ಎತ್ಕೊಂಡು ಹಾಕಿ.
ಮಹಾಲಕ್ಷ್ಮೀ ಸ್ವರೂಪಿ ಗೋಮಾತ್ರೇ ನಮಃ.
ಆಯ್ತಾ? ಅದು ಸೈಡಿಗೆ ಇಟ್ಬಿಟ್ಟು ತುಪ್ಪ ಓಪನ್ ಮಾಡ್ಕೊಳ್ಳಿ.
ಮಧುನಾ ಮಧುಸ್ನಾನಂ ಸಮರ್ಪಯಾಮಿ. ಆದರ್ಶಕೃಪಣಾಂ ಕಮರ್ಷಿ ತುಪ್ಪ
ತುಪ್ಪ ತುಪ್ಪ ಓಪನ್ ಮಾಡಿ. ಅದು ಬೇಡ, ಅದು ಹೇಳ್ತೀನಿ ನಾನು. ತುಪ್ಪ ಓಪನ್ ಮಾಡ್ಕೊಳ್ಳಿ.
ಮಾತೃಗ್ರಹಣ ಸುಪ್ತಿದ್ದಾಂ ಗೃಹ್ಣಾಮಿ. ಮಹಾಲಕ್ಷ್ಮೀ ಸ್ವರೂಪಿ ಗೋಮಾತ್ರೇ ನಮಃ.
ಎರಡು ಕಡ್ಡಿ ಹಚ್ಕೊಡಿ ಅವ್ರಿಗೆ, ಕಡ್ಡಿ ಕಡ್ಡಿ ಹಚ್ಕೊಡಿ.
ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಂ ಸರ್ವಸೌಭಾಗ್ಯಂ ಸೂಚಕಂ ಬಾಲಭೂಷಣಂ ಶ್ರೀಕೃಷ್ಣ ಜಗನ್ಮಾತರ ಜಪಾ ಕುಸುಮಸನ್ನಿಭಂ ಹರಿದ್ರಾ ಮಂಗಲೇ ಕಾರ್ಯೇ ಗೃಹೀತಾಂ ಮುನಿದೈವತೈ. ಭೂತಿದಾಯಿನ್ಯೈ ನಮಃ. ಶಂಕರಪ್ರಿಯಾಯೈ ನಮಃ. ನಾರಾಯಣ್ಯೈ ನಮಃ. ಭದ್ರಕಾಲ್ಯೈ ನಮಃ.
ಹಾಕಿ ಎರಡು ಪಾದಕ್ಕೂ.
ಉಮಾಗುಂ ಸಂಪರಿಪಾತು ವಿಶ್ವತಃ.
ನೀರು ತಗೊಳ್ಳಿ ಇವಾಗ.
ಹರಿದ್ರಾ ಸ್ನಾನಂ ಸಮರ್ಪಯಾಮಿ.
ಎರಡು ಪಾದನ ತೊಳೀರಿ,
ಸ್ನಾನಂ ಸಮರ್ಪಯಾಮಿ. ಭಾಗಾವೋ ಅಗ್ಮನ್ನುತ ಭದ್ರಮಕ್ರನ್ ಸೀದಂತು ಗೋಷ್ಠೇ ರಣಯಂತಸ್ಮೈ ಪ್ರಜಾಪತಿ ಪುರುರೂಪಾಯ.
ತೊಳೀರಿ, ಕೈಯಲ್ಲಿ ತೊಳೀರಿ, ಕೈಯಾಗಿ ತೊಳೀರಿ. ಎರಡು ಪಾದನ ತೊಳೀರಿ. ಈಗ ಆ ತಟ್ಟೆ ಎತ್ತು ಕೊಟ್ಬಿಡಿ. ಪ್ರೋಕ್ಷಣೆ ಮಾಡ್ಕೊಳ್ಳಿ ತಲೆ ಮೇಲೆ, ತಟ್ಟೆ ಎತ್ತಿ ಸೈಡ್ ಕೊಟ್ಬಿಡಿ.
Okay sir, okay sir, ಆಯ್ತು.
mysuru ಹಾ ಇಲ್ಲ ಅವ್ರು ಇಲ್ಲ ಹಾ ಕೊಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.